ಸಾರಿಗೆ ಸಚಿವರೇ, ನೀವು ನೋಡಲೇಬೇಕಾದ ಸುದ್ದಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ನಿಮ್ಮ ಇಲಾಖೆಯಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ಒಂದ್ಸಲ ಗಮನ ಕೊಡಿ. ಇಲಾಖೆಯ ಮಾನ ಹರಾಜು ಹಾಕ್ತಾ ಇದ್ದಾರೆ ನಂಬಿಕಸ್ಥರು. ಕೆಎಸ್ಆರ್ಟಿಸಿ ಕೇಂದ್ರ ಕಚೇರಿಯಲ್ಲೇ ನಡೆದಿದೆ ಸಹಿ ಧೋಕಾ. KSRTC MD ಸಹಿಯನ್ನೇ ನಕಲು ಮಾಡಿದ ಖದೀಮ Anbu Kumar. ಸಹಿಯನ್ನೇ ನಕಲು ಮಾಡಿದ್ದಾನೆ ಈ ಚಾಲಾಕಿ. ನಿಕಟ ಪೂರ್ವ KSRTC MD Anbu Kumar ಸಂತ್ರಸ್ತ ಸಿಬ್ಬಂದಿಯಿಂದ 1,35,000 ರೂಪಾಯಿ ಕಿತ್ಕೊಂಡು ಪಂಗನಾಮ ಹಾಕಿದ್ದಾನೆ. ಹಲವು ಸಿಬ್ಬಂದಿಗೂ ಎಂಡಿ ಸಹಿ ನಕಲು ಮಾಡಿ ಈತ ವಂಚನೆ ಮಾಡಿದ್ದಾನೆ. ಸಹಿ ನಕಲು ಮಾಡ್ತಾ ಇದ್ದ ಭೂಪ ಯಾರು ಗೊತ್ತಾ? ಲೆಕ್ಕಪತ್ರ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇರೋ ರಿಚರ್ಡ್. ಆತನ ನಕಲಿ ಸೈನಿನ ಫೋಟೋ ನೀವು ನೋಡ್ತಾ ಇದ್ದೀರಿ. 1,35,000 ರೂಪಾಯಿ ಈತ ಪಂಗನಾಮ ಹಾಕಿದ್ದಾನೆ. ಅಮಾನತ್ತು ಆದೇಶ ರದ್ದು ಮಾಡೋದಾಗಿ ಪತ್ರ ನೀಡಿದ್ದಾನೆ. ಪುನರ್ ನೇಮಕಾತಿ ಮಾಡಿಸ್ಕೊಡ್ತೀನಿ ಅಂತ ವಂಚನೆ ಮಾಡಿದ್ದಾನೆ. Anbu Kumar ಸಹಿ ಆಗಿದೆ, ಹಣ ಕೊಟ್ರೆ ಆದೇಶ ಪತ್ರ ಕೊಡ್ತೀನಿ ಅಂತ ಈ ರಿಚರ್ಡ್ Anbu Kumar ಸಹಿಯನ್ನ ನಕಲು ಮಾಡ್ತಾ ಇದ್ದ. ಕೆಳಗಿನಿಂದ ಮೇಲಿನವರೆಗೂ ಕೈ ಬಿಸಿ ಮಾಡಬೇಕು, ನಾವೇನ್ ಮಾಡೋದು, ಇಷ್ಟು ದುಡ್ಡು ಕೊಡಬೇಕು ಅಂತ ಸಿಬ್ಬಂದಿಗಳಿಂದ ದುಡ್ಡು ಕಿತ್ತಿದ್ದಾನೆ. ಹಣ ಕೊಟ್ರೆ ಆದೇಶ ಪತ್ರ ಅಂತ ಈತ ನಂಬಿಸಿದ್ದ. ಕೆಲಸ ಆಯ್ತಲ್ಲ ಅಂತ ಗೂಗಲ್ ಪೇನಲ್ಲಿ ಹಣ ರವಾನೆ ಮಾಡಿದ್ದಾರೆ. ಪೋಸ್ಟ್ನಲ್ಲಿ ಬರಬೇಕಿದ್ದ ನೇಮಕಾತಿ ವಾಟ್ಸ್ಆಪ್ನಲ್ಲಿ ಬಂದಾಗ ಅನುಮಾನ ಬರುತ್ತೆ. ಆಗ ನಾಗರಾಜ್ ಸ್ನೇಹಿತರಿಗೆ ತೋರಿಸ್ತಾನೆ. ಕೇಂದ್ರ ಕಚೇರಿಯಲ್ಲಿ ಪರಿಶೀಲಿಸಿದಾಗ ಈ ಅಕ್ರಮ ಬಯಲಾಗಿದೆ.
MD ಸಾಹೇಬ್ರ ಹತ್ರ ನನಗೆ ಡಿಸ್ಮಿಸ್ ಆಗಿತ್ತು. ಡಿಸ್ಮಿಸ್ ಲೆಟ್ರ್ ತಗೊಂಡು ನಾನು ಮರುಪಾವತಿಗಾಗಿ ನನ್ನ ನೌಕರಿಗೆ ಪಡಬೇಕು ಅಂತೇಳಿ MD ಸಾಹೇಬ್ರ ಹತ್ರ ಬಂದಿದ್ದೆ. MD ಸಾಹೇಬರು ಅದನ್ನ ತಗೊಂಡು ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿ ಇಟ್ಕೊಂಡಿದ್ದರು. ಅದನ್ನು ನೋಡಿ ಅವರಿಗೆ ಟೇಬಲಲ್ಲಿ ಇಟ್ಟದನ್ನು ನೋಡಿ, ಸೈನ್ ಮಾಡಿರೋದನ್ನು ನೋಡಿ, ನನಗೆ ಇವರು ರಿಚರ್ಡ್ ಅನ್ನೋರು ನಾನು ನೋಡಿರಲಿಲ್ಲ ಅವತ್ತು. ಅವರು ಹಿಂದೆ ನಮ್ಮ ಡಿವಿಷನಲ್ಲಿ ಇದ್ದರು ಅಂತೆ, ನಾನು ನೋಡಿರಲಿಲ್ಲ. ಕೊನೆಗೆ ಅವರು ಬೆಳಿಗ್ಗೆ ದಿನ ಬೇರೆಯವ್ರ ಕೈಯಲ್ಲಿ ನನ್ನ ನಂಬರ್ ತಗೊಂಡು ಫೋನ್ ಮಾಡಿದರು. ಫೋನ್ ಮಾಡಿದಾಗ ಯಾರು ಏನು ಅಂತ ಕೇಳಿದಾಗ ನಾನು ರಿಚರ್ಡ್ ಅಂತ ಹೇಳಿ, ನಿಮ್ಮದು ಇಲ್ಲಿಗೆ ಡ್ಯೂಟಿ ಇದು ಹಾಕಿದ್ದೀರಲ್ವ ಮರುಪಾವತಿಗೆ ಆಗಿದೆ, ನೀವು ಮೇಲ್ಗಡೆಯಿಂದ ಹೋಗ್ಬಿಟ್ಟಿದ್ದೀರ, ಕೆಳಗಡೆಯಿಂದ ಬರಬೇಕು, ಕೆಳಗಡೆಯಿಂದ ಎಲ್ಲರಿಗೂ.
ನಮ್ಮ ಚೀಫ್ ಸೆಕ್ಯೂರಿಟಿ ಆಫೀಸರ್ ಕರೆದ್ಬಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಈಗಾಗಲೇ ಆದೇಶ ಮಾಡಿದ್ದೇನೆ. ತನಿಖೆ ನಡೀತಾ ಇದೆ. ಸೊ ಆ ಒಂದು ಘಟನೆ ನಡೆದಿರೋದರಲ್ಲಿ ನಮ್ಮ ಏನು ಕೇಂದ್ರ ಕಚೇರಿಯಲ್ಲಿರುವಂಥ ರಿಚರ್ಡ್ ಇದ್ದಾರೆ, ಅವರನ್ನು ವಿಚಾರಣೆ ಮಾಡಿದಾಗ ಒಪ್ಕೊಂಡಿದ್ದಾರೆ, ಅವರು ಆಗಿರೋದು ನಿಜ ಇದು. ಇದರ ಬಗ್ಗೆ ಈಗಾಗಲೇ ನಾವು ಕಠಿಣವಾದಂಥ ಕ್ರಮಕ್ಕೆ, ಶಿಸ್ತು ಕ್ರಮ ಜರುಗಿಸೋದಕ್ಕೆ ಕ್ರಮ ವಹಿಸಿದ್ವಿ. ಕ್ರಿಮಿನಲ್ ಕೇಸನ್ನು ಸಹ ಫೈಲ್ ಮಾಡ್ತೀವಿ. ಮುಂದೆ ಈ ರೀತಿ ಆಗಬಾರ್ದು. ಅದಕ್ಕೆ ಈಗಾಗಲೇ ಒಂದು ಸಾಫ್ಟ್ವೇರನ್ನು ನಾವು ಲಾಸ್ಟ್ ಒಂದು 15 ದಿವಸ ಮುಂಚೆನೇ ಸ್ಟಾರ್ಟ್ ಮಾಡಿದ್ದೀವಿ, ಒಂದು ಟ್ರಾನ್ಸ್ಫರ್ ಮಾಡ್ಯೂಲ್ ಅಂತ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ವಿದ್ಯಾ, ಒಂದು ಪ್ರಕರಣ ನಾವು ನೋಡ್ತಾ ಇದ್ದೀವಿ, ಸುಮಾರು ಎಷ್ಟು ಪ್ರಕರಣ ಆಗಿರೋ ಸಾಧ್ಯತೆ ಇದೆ, ಎಷ್ಟು ದುಡ್ಡು ಕೊಳ್ಳೆ ಹೊಡೆದಿದ್ದಾನೆ ವ್ಯಕ್ತಿ?
ಭವನ, ಕೇವಲ KSRTC ಮಾತ್ರ ಅಲ್ಲ, ಈ ಹಿಂದೆ ಕೂಡ BMTCಯಲ್ಲೂ BMTC MD ಆಗಿದ್ದಂತಹ ಏನು ಇದ್ರು. ಸೊ ಅವರ ಹೆಸರನ್ನ ಕೂಡ ಬಳಕೆಯನ್ನ ಮಾಡಿಕೊಂಡು ಅವರು ನಕಲು ಸಹಿಯನ್ನ ಮಾಡಿದ್ರು. ಅದಾದ ನಂತರ ಅಲ್ಲಿದ್ದಂತಹ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರ ವಿರುದ್ಧ FIR ಅನ್ನ ದಾಖಲು ಮಾಡಿತ್ತು BMTC ನಿಗಮ. ಈಗ ಮತ್ತೆ ಏನು ನಿಕಟ ಪೂರ್ವ Anbu Kumar MD ಆಗಿದ್ರು, ಆ ಸಂದರ್ಭದಲ್ಲಿ ನಾನು ನಿಮಗೆ ನೇಮಕಾತಿಯನ್ನ ಕೊಡಿಸ್ತೀನಿ ಅಂತ ಹೇಳಿ ಮೋಸವನ್ನ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ. ಈ ವ್ಯಕ್ತಿ ಈ ಹಿಂದೆ ಶಿವಮೊಗ್ಗ ಡಿಪೋದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಅದಾದ ನಂತರ ಶಿವಮೊಗ್ಗದಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರಕರಣದಲ್ಲಿ ಸಿಕ್ಕಿ ಹಾಕೊಂಡಿದ್ರು. ಆಗ ಯಾವುದೇ ಕ್ರಮವನ್ನ KSRTC ತೆಗೆದುಕೊಂಡಿರ್ಲಿಲ್ಲ. ನೇರವಾಗಿ ಅವರನ್ನ ಕೇಂದ್ರ ಕಚೇರಿ ಅಕೌಂಟ್ ಡಿಪಾರ್ಟ್ಮೆಂಟ್ ಏನಿದೆ ಆ ಅಕೌಂಟ್ ಡಿಪಾರ್ಟ್ಮೆಂಟ್ಗೆ ಅವರನ್ನ ವರ್ಗಾವಣೆ ಮಾಡಲಾಗಿತ್ತು. ಆ ವರ್ಗಾವಣೆ ಆದ ನಂತರವೂ ಕೂಡ ಅವರು ಈ ಚಾಳಿಯನ್ನ ಬಿಡದೇ ಇರುವಂತದ್ದು ವಿಪರ್ಯಾಸ. ಯಾಕಂದ್ರೆ ಇದಾದ ಬಳಿಕ ಯಾರೆಲ್ಲ ಶಿವಮೊಗ್ಗದಿಂದ ಬರ್ತಾರೆ ಅವರೆಲ್ಲರಿಗೂ ಕೂಡ ಗಾಳನ್ನ ಹಾಕಿ ಅವರ ಬಳಿ ಹಣವನ್ನ ತೆಗೆದುಕೊಂಡು ಅವರಿಗೆ ನಿಮ್ಗೆ ನೌಕರಿ ಕೊಡಿಸ್ತೀನಿ, ನಿಮ್ಗೆ ಪ್ರಮೋಷನ್ ಕೊಡಿಸ್ತೀನಿ ಅನ್ನುವಂತಹ ಒಂದಷ್ಟು ಆಮಿಷವನ್ನ ಒಡ್ತಾ ಇದ್ರು ಅನ್ನುವಂತಹ ಆರೋಪ ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ನಾಗರಾಜ್ ಏನಿದ್ದಾರೆ ಇವರು ಡಿಸ್ಮಿಸ್ ಆಗಿರ್ತಾರೆ ಆಕ್ಸಿಡೆಂಟ್ ಕೇಸಲ್ಲಿ. ಆಕ್ಸಿಡೆಂಟ್ ಕೇಸಲ್ಲಿ ಡಿಸ್ಮಿಸ್ ಆಗಿ ಮತ್ತೆ ಅವರು 10 ವರ್ಷದ ಬಳಿಕ ಬಂದು ನಂದು ತಪ್ಪಾಗಿದೆ, ನನ್ನನ್ನ ಮತ್ತೆ ಮರು ನೇಮಕ ಮಾಡ್ಕೊಳ್ಳಿ ಅಂತ ಹೇಳಿ MD ಬಳಿ ಅವರು ಬೇಡಿಕೆಯನ್ನ ಇಡ್ತಾರೆ. ಆಗ Anbu Kumar MD ಆಗಿರ್ತಾರೆ. ಅವರ ಬಳಿ ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ Anbu Kumar ಇದನ್ನ ನಾನು ಪರಿಶೀಲನೆ ಮಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿ ಅವರನ್ನ ಕಳಿಸಿರ್ತಾರೆ. ಅದಾದ ನಂತರ ಇವರು ಇವರ ನಂಬರ್ ಅನ್ನ, ಅಂದ್ರೆ ನಾಗರಾಜ್ ಏನಿದ್ದಾರೆ ಅವರ ನಂಬರ್ ಅನ್ನ ರಿಚಾರ್ಜ್ ತೆಗೆದುಕೊಂಡು ನೇರವಾಗಿ ಸಂಪರ್ಕವನ್ನ ಮಾಡಿ ನಿಮ್ಗೆ ನಾನು ನಿಮ್ಗೆ ಮರುನೇಮಕವನ್ನ ಮಾಡ್ಕೊಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿ ಅವರ ಬಳಿ 1,35,000 ರೂಪಾಯಿ ಹಣವನ್ನ UPI ಮೂಲಕ ಪಡೆದಿರುವಂತದ್ದು.
Okay,
ಅದಾದ ನಂತರ ಇವರೇ
right Vidya, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಕಳಿಸಿರುವಂತದ್ದು.
ಇದು Asianet news network ಪ್ರಸ್ತುತಿ.